ಒಂದು ದಿನ ಶಿಕ್ಷಕರು ತರಗತಿಯ ಕೋಣೆಗೆ ಬಂದರು. ಮಕ್ಕಳೆಲ್ಲ ಗದ್ದಲವೆಬ್ಬಿಸುವುದರಲ್ಲಿ ತಲ್ಲೀನವಾಗಿದ್ದರು. ಶಿಕ್ಷಕರು ಮಣ್ಣಿನ ಮುದ್ದೆಯಂತಹ ಅದೆಷ್ಟೋ ಮಕ್ಕಳನ್ನು ತಿದ್ದಿದವರು. ಈ ಮಕ್ಕಳಿಗೆ ಇಂದು ಪಾಠದೊಂದಿಗೆ ಯಾವುದಾದರೊಂದು ಜೀವನ ಪಾಠವನ್ನು ಕಲಿಸಬೇಕು ಎಂದು ನಿರ್ಧರಿಸಿದರು. ಮಕ್ಕಳೇ, ನಿಮಗೆ ಈ ದಿನ ಒಂದು ಪರೀಕ್ಷೆಯನ್ನು ಮಾಡಬೇಕು ಎಂದು ಹೇಳಿ ಮಕ್ಕಳಿಗೆ ಹಾಳೆಗಳನ್ನು ಕೊಟ್ಟರು. ಮಕ್ಕಳಿಗೆಲ್ಲ ಅಚ್ಚರಿಯೋ ಅಚ್ಚರಿ. ಆ ಹಾಳೆಯಲ್ಲಿ ಏನೂ ಬರೆದೇ ಇಲ್ಲ. ಆದರೆ ಖಾಲಿ ಹಾಳೆಯ ಮಧ್ಯದಲ್ಲೊಂದು ಕಪ್ಪು ಚುಕ್ಕೆ. ಮಕ್ಕಳ ಮೊಗದಲ್ಲಿ ಒಂದೊಂದು ರೀತಿಯ ಭಾವ. ಪ್ರತಿಯೊಬ್ಬರ ಮುಖಭಾವವನ್ನು ನೋಡಿದ ಶಿಕ್ಷಕರು ಹೇಳಿದರು, ಮಕ್ಕಳೇ, ಇದೇ ನಿಮ್ಮ ಇಂದಿನ ಪ್ರಶ್ನೆ ಪತ್ರಿಕೆ. ನೀವು ಈ ಪತ್ರಿಕೆಯಲ್ಲಿ ಏನನ್ನು ನೋಡುತ್ತೀರೋ ಅದನ್ನು ವಿವರಿಸಿ ಬರೆಯಬೇಕು ಎಂದರು. ಗೊಂದಲಕ್ಕೊಳಗಾದ ವಿದ್ಯಾರ್ಥಿಗಳು ವಿವರಿಸಲಾಗದೆ ಕೆಲಸವನ್ನು ಪ್ರಾರಂಭಿಸಿದರು. ತರಗತಿಯ ಕೊನೆಯಲ್ಲಿ ಶಿಕ್ಷಕರು ಎಲ್ಲ ಉತ್ತರ ಪತ್ರಿಕೆಗಳನ್ನು ತೆಗೆದುಕೊಂಡು ಎಲ್ಲ ವಿದ್ಯಾರ್ಥಿಗಳ ಮುಂದೆ ಪ್ರತಿಯೊಂದನ್ನು ಗಟ್ಟಿಯಾಗಿ ಓದಲು ಪ್ರಾರಂಭಿಸಿದರು. ಅವರೆಲ್ಲರೂ ಯಾವುದೇ ವ್ಯತ್ಯಾಸವಿಲ್ಲದೆ ಒಂದೇ ರೀತಿಯ ಉತ್ತರ ಬರೆದಿದ್ದರು. ಖಾಲಿ ಹಾಳೆ, ಮಧ್ಯದಲ್ಲಿ ಒಂದು ಕಪ್ಪು ಚುಕ್ಕೆಯಷ್ಟೇ. ಇನ್ನೇನು ಬರೆಯಲು ಸಾಧ್ಯ? ಹಾಳೆಯ ಮಧ್ಯದಲ್ಲಿರುವ ಚುಕ್ಕೆಯ ಬಗ್ಗೆ ವಿವರಿಸಲು ಪ್ರಯತ್ನಿಸಿದ್ದರು. ಆ ಚುಕ್ಕೆಯ ಆಕಾರ, ವ್ಯಾಸಗಳನ್ನು ಅಂದಾಜಿಸಿ ಬರೆದಿದ್ದರು. ಆಗ ಶಿಕ್ಷಕರು ಮಾತನಾಡಲು ಪ್ರಾರಂಭಿಸಿದರು. ತರಗತಿ ಮೌನವಾಗಿತ್ತು. ಮಕ್ಕಳೇ, ಇದು ಪುಸ್ತಕದ ಪಾಠವಲ್ಲ, ಜೀವನದ ಪಾಠ. ನಾವೆಲ್ಲ ಸೋಲುತ್ತಿರುವುದು ಇಲ್ಲೇ. ನಿಮಗೆ ಕಪ್ಪು ಚುಕ್ಕೆಯಾಚೆ ಅಷ್ಟೊಂದು ಶುಭ್ರವಾದ ಜಾಗ ಒಬ್ಬರಿಗೂ ಕಾಣಿಸಲೇ ಇಲ್ಲವಾ? ಕಾಗದದ ಬಿಳಿ ಭಾಗದ ಬಗ್ಗೆ ಯಾರೂ ಬರೆಯಲಿಲ್ಲ. ಪ್ರತಿಯೊಬ್ಬರೂ ಕಪ್ಪು ಚುಕ್ಕೆಗಳ ಮೇಲೆಯೇ ಗಮನ ನೀಡಿದ್ದೀರಿ. ನಮ್ಮ ಜೀವನವು ಹೀಗೆ ಮಕ್ಕಳೇ. ನಾವು ನೋಡಲು, ಆನಂದಿಸಲು ಬಿಳಿ ಕಾಗದವಿದೆ, ಅಲ್ಲಿ ಸ್ವಚ್ಛಂದ ಜಾಗವಿದೆ, ಒಂದು ಚೂರು ಬರವಣಿಗೆ ಇಲ್ಲ. ನಮ್ಮ ಜೀವನ ದೇವರು ನಮಗೆ ನೀಡಿದ ಉಡುಗೊರೆ. ಪ್ರತಿಯೊಂದು ದಿನವೂ ಬಿಳಿ ಕಾಗದದಂತೆ. ಆದರೆ ಆ ಕಾಗದದಲ್ಲಿರುವ ಬಿಳಿ ಬಣ್ಣದ ಕಡೆಗೆ ಗಮನ ಕೊಡದೆ ಕಪ್ಪು ಚುಕ್ಕೆಗಳ ಬಗ್ಗೆಯೇ ಹೆಚ್ಚು ಗಮನ ನೀಡುತ್ತೇವೆ. ಅಂದರೆ ಧನಾತ್ಮಕ ಅಂಶಗಳ ಬಗ್ಗೆ ಗಮನ ಕೊಡದೆ ನಾವು ನಕಾರಾತ್ಮಕ ವಿಚಾರಗಳು, ಕಹಿ ಘಟನೆಗಳು, ನಮ್ಮನ್ನು ಕಾಡುವ ಆರೋಗ್ಯ ಸಮಸ್ಯೆಗಳು, ಹಣದ ಕೊರತೆ, ಕುಟುಂಬದ ತಾಪತ್ರಯಗಳು, ಜಂಜಾಟಗಳು, ಹೀಗೆ ಅನಗತ್ಯ ವಿಚಾರಗಳ ಕುರಿತಾಗಿ ಹೆಚ್ಚು ತಲೆ ಕೆಡಿಸಿಕೊಳ್ಳುತ್ತೇವೆ. ಆದರೆ ನೋಡಿ, ಆ ಬಿಳಿ ಜಾಗಕ್ಕಿಂತ ಕಪ್ಪು ಚುಕ್ಕೆ ಎಷ್ಟು ಚಿಕ್ಕದು ಅಲ್ಲವಾ?
ನಮ್ಮ ಜೀವನವೂ ಕೂಡ ಹಾಗೆ. ಸಮಸ್ಯೆಗಳು ಚಿಕ್ಕದೇ, ಆದರೆ ಅವುಗಳ ಬಗ್ಗೆಯೇ ಯೋಚಿಸುತ್ತಾ ಕುಳಿತರೆ ಸಮಸ್ಯೆ ಇನ್ನೂ ಬೃಹದಾಕಾರವಾಗಿ ಕಾಣುತ್ತದೆ. ನಿಮ್ಮ ಜೀವನದಲ್ಲಿ ಕಪ್ಪು ಕಲೆಗಳಿಂದ ನಿಮ್ಮ ಕಣ್ಣುಗಳನ್ನು ದೂರವಿಡಿ. ಜೀವನವು ನಿಮಗೆ ನೀಡುವ ಪ್ರತಿಕ್ಷಣ ಸಂತೋಷವಾಗಿರಿ ಮತ್ತು ಸಕಾರಾತ್ಮಕವಾಗಿ ಬದುಕಿ. ಈಗ ಅರ್ಥವಾಯಿತಲ್ಲ ನಾವು ಸೋಲುತ್ತಿರುವುದು ಎಲ್ಲಿ ಎಂದು.